ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
Sir sir.
ಎರಡು ಬಾಲ್ ಹಾಕ್ತಿರಲ್ರಿ.
ಸ್ವಲ್ಪ ಹಿಂದೆ ಅಧ್ಯಕ್ಷರೇ, ಪಕ್ಕಕ್ಕೆ ಹೋಗಿ ಅಧ್ಯಕ್ಷರೇ, ಪಕ್ಕಕ್ಕೆ ಹೋಗಿ ಅಧ್ಯಕ್ಷರೇ, ಯಾಕೆ ದೂರ ಬರ್ತಾ ಇದ್ದೀರಿ?
ಬಲೂನ್ ಮೂಡುವ ಮೂಲಕ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿದಂತ ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದಂತಹ ಡಾಕ್ಟರ್ ಲೋಕನಾಥ್ ಸರ್ ಮತ್ತು ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಈಗ ಸಭೆಯನ್ನ ಕುರಿತು ಕ್ರಿಕೆಟ್ ಪಂದ್ಯಾವಳಿಯನ್ನು ಚಾಲನೆ ನೀಡಿದಂತ ಮೈಸೂರಿನ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದಂತ ಲೋಕನಾಥ್ ಸರ್ ಮಾತನಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ವೇದಿಕೆ ಮುಂಭಾಗತಕ್ಕಂಥವ್ರು ಎಲ್ಲ ಸದಸ್ಯರು.
ಅಂತ ಹಿರಿಯರೇ, respected elders on and off the dais, ಇದೊಂದು ವಿಶೇಷವಾದ ಸಂದರ್ಭ ಅಂತಾನೆ ಹೇಳ್ಬೋದು. ನನ್ಗಿನ್ನೂ ಜ್ಞಾಪಕ ಇದೆ, ನಾನೊಂದು ಮಫ್ಷಲ್ ಸೆಕ್ಟರಿಂದ ಬೆಳೆದು ಬಂದವನು. ನಾನು ಆಡೋ ದಿನಗಳಲ್ಲಿ ನನ್ನ ಸ್ಕೋರ್ ಏನಾದ್ರು ನಾನು ಒಂದು 3 ವಿಕೆಟ್ ತೆಗೆದಿದ್ರೆ, ಒಂದು 40-50 ರನ್ ಹೊಡೆದಿದ್ರೆ, ಫಸ್ಟ್ ಎಲ್ಲ ಪೇಪರ್ಗಳನ್ನೂ ಹುಡುಕ್ತಿದ್ವಿ. ಸೊ ಎಷ್ಟು ಇಂಪಾರ್ಟೆಂಟು ಪತ್ರಕರ್ತರ ರೋಲ್ ಎಷ್ಟು ಇಂಪಾರ್ಟೆಂಟು ಅಂದರೆ, ಸಮಾಜದಲ್ಲಿ ಹೇಗೆ ಡಾಕ್ಟರ್ಗಳು ಇರ್ತಾರೋ ಅದೇ ಥರನೂ ಪತ್ರಕರ್ತರು ಅಷ್ಟೇ ಅಗತ್ಯವಾಗಿ ಬೇಕಾಗ್ತದೆ ಸಮಾಜಕ್ಕೆ. ಮೂಲೆ ಮೂಲೆಗೂ ಹಳ್ಳಿ ಹಳ್ಳಿಗಳಿಗೂ ಪ್ರತಿಯೊಂದು ಇನ್ಫಾರ್ಮೇಶನ್ನ ಚಾಚೂ ತಪ್ಪದೆ ಅವ್ರು ಮಾಡ್ಕೊಡ್ತಾ ಇರ್ತಾರೆ. ನಿಜವಾಗ್ಲೂ ಇದೊಂದು ಅದ್ಭುತ ಸರ್ವಿಸ್ ಅಂತಾನೆ ಹೇಳ್ಬೇಕಾಗತ್ತೆ. ಇವತ್ತಿನ ದಿನ ನಿಮ್ಗೆ ಎಲ್ಲಾ ಕೆಲ್ಸಗಳಿಗೂ ನಮ್ಮ VC sir ಹೇಳ್ತಾ ಇದ್ರು, ಎಲ್ಲಾ ಕೆಲ್ಸಗಳನ್ನು ಬಿಟ್ಟು ಒಂದು ಬ್ರೇಕ್ ತಗೊಂಡು ನೀವೆಲ್ಲರೂ ಬಂದು ಇಲ್ಲಿ ಒಂದು ಕ್ರಿಕೆಟ್ ಪಂದ್ಯಾವಳಿನ ಆಡ್ಲಿಕ್ಕೆ ಬಂದಿದ್ದೀರಾ, ಅದು ನಿಮ್ಮ ಸಂಸಾರಗಳ ಜೊತೆ. ನಿಮ್ಗೆ ನಿಜವಾಗ್ಲೂ ಶುಭವಾಗ್ಲಿ ಅಂತ ಹೇಳ್ತೀನಿ. ಈ ದಿನ ಸರ್ ಹೇಳ್ದಾಗೆ ರಾದರ್ ದ್ಯಾನ್ ಏನೋ ಗೆಲ್ಲುವಕ್ಕಿಂತ ಹೆಚ್ಚಾಗಿ ಭಾಗವಹಿಸುವುದೇ ತುಂಬಾ ಇಂಪಾರ್ಟೆಂಟು. ಈ ದಿನ ನೀವೆಲ್ಲರೂ ಖುಷಿ ಖುಷಿಯಾಗಿ ಆಡ್ಲಿ. And also sports is very much ಏನೋ responsible for your good health ಅಂತ ಹೇಳ್ತೀನಿ.
ಈ ತರ ಕ್ರೀಡೆಗಳು ನೀವು ವರ್ಷ ವರ್ಷ ಮಾಡ್ತಿರೋದು ತುಂಬಾ ಖುಷಿ ತರುವಂತದ್ದನ್ನೇ. ಹಾಗೆ ಇಂಥ ಒಂದು ಸಂದರ್ಭದಲ್ಲಿ ನನ್ನನ್ನ ಕರೆದು ನಿಮ್ಮ ಜೊತೆ ಇರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಎಲ್ಲರಿಗೂ, ಎಲ್ಲಾ ಪತ್ರಕರ್ತ ಸ್ನೇಹಿತರಿಗೂ, ಮಿತ್ರರಿಗೂ, ಎಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ ನಿಮ್ಮೆಲ್ರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು.
ಉದ್ಘಾಟನಾ ಸಂದರ್ಭದಲ್ಲಿ ನಮ್ಮ ಜೊತೆಗೆ ನಮ್ಮ ವೇದಿಕೆಯಲ್ಲಿ ಶ್ರೀ ಹರಿಕೃಷ್ಣ ಕುಮಾರ್ ಅವರು, ಸಂಯೋಜಕರು, ಮೈಸೂರು ವಲಯ, ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್, ಹಾಗೂ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಶ್ರೀ ಕೆ ದೀಪಕ್, ಅಧ್ಯಕ್ಷರು, ನಮ್ಮ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಮೈಸೂರು, ಹಾಗೂ ನಮ್ಮ ಡಾಕ್ಟರ್ ಸಿ ವೆಂಕಟೇಶ್, ಮುಖ್ಯಸ್ಥರು, ದೈಹಿಕ ಶಿಕ್ಷಣ ವಿಭಾಗ, ಹಾಗೂ ಎಲ್ಲ ಪತ್ರಕರ್ತರ ಸಂಘದ ಪದಾಧಿಕಾರಿಗಳೇ, ನಿರ್ದೇಶಕರುಗಳೇ ಹಾಗೂ ಎಲ್ಲ ಸದಸ್ಯರುಗಳೇ ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಪತ್ರಕರ್ತ ಮಿತ್ರರೇ, ಈಗಾಗಲೇ ನಿಮಗೆ ಈ ಕ್ರೀಡಾಕೂಟದ ಬಗ್ಗೆ ನಮ್ಮ ನಾರಾಯಣ್ ಅವರು ಆಲ್ರೆಡಿ ಒಂದು ಸ್ವಲ್ಪ ವಿವರ ಮಾಡಿದ್ದಾರೆ. ಪತ್ರಕರ್ತರು ಪ್ರತಿದಿನ ಬೆಳಗ್ಗೆ ಎದ್ದು ಸುದ್ದಿ ಹಿಂದೆ ಓಡ್ತಾ ಇರ್ತೀರ. ಸುದ್ದಿ ಹಿಂದೆ ಓಡ್ತಾ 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 ಓಡ್ತಾ, ಆದರೆ ಇವತ್ತು ಅದಕ್ಕೆ ಬ್ರೇಕ್ ಮಾಡಿ ಒಂದು ಕ್ರೀಡಾಕೂಟವನ್ನು ಮಾಡಿದ್ದಾರೆ. ಸೊ ಅದರಿಂದ ಇಲ್ಲಿ ಪದಕ ಗೆಲ್ಲುವ ಕಡೆಗೆ ನಿಮ್ಮ ನೋಟ ಇರುತ್ತೆ ಅಂತ ನಾನು ನಂಬಿದ್ದೇನೆ. ಜೊತೆಯಲ್ಲಿ ಕ್ರೀಡೆ ಭಾರಿ ಮುಖ್ಯ. ಒಬ್ಬ ಮನುಷ್ಯನಲ್ಲಿ ಮನೋವಿಕಾಸ, ಬುದ್ಧಿ, ಎಲ್ಲ ಥರದ ಅನುಕೂಲಗಳು ನಾವು ಆಗಬೇಕು ಅಂತಂದರೆ ಪ್ರತಿದಿನ ನಾವು ಕ್ರೀಡೆಯಲ್ಲಿ ತೊಡಗಿಸ್ಬೇಕು. ಆ ಕ್ರೀಡೆಯಲ್ಲಿ ತೊಡಗಿಸ್ಕೊಂಡ್ರೆ ನಾವು ದೈಹಿಕವಾಗಿ, ಮಾನಸಿಕವಾಗಿ ನಾವು ಎಲ್ಲ ಕೆಲಸಗಳನ್ನು ಮಾಡಲಿಕ್ಕೆ ನಮಗೆ ಶಕ್ತಿ ಬರುತ್ತೆ. ಅದನ್ನು ನಾವು ನೋಡಿದ್ದೇವೆ. ಅದೇ ಥರನೇ ಈ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಸುಮಾರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದೆ. ಅದರಲ್ಲಿ ಒಂದು ಮುಖ್ಯ ಕಾರ್ಯಕ್ರಮ ಅಂತಂದ್ರೆ
ಕರೆಂಟು.
ಸೊ ಹಾಗಾಗಿ ಈ ಕ್ರೀಡೆ ಅನ್ನೋದು ಒಂದು ಸ್ಪರ್ಧೆ. ಈ ಸ್ಪರ್ಧೆಯಲ್ಲಿ ಗೆಲುವು ಮುಖ್ಯ ಅಲ್ಲ, ಭಾಗವಹಿಸೋದು ಬಾರಿ ಮುಖ್ಯ. ಸೊ ಅದಕ್ಕೋಸ್ಕರ ಕ್ರೀಡೆಯನ್ನ ವರ್ಷ ವರ್ಷವೂ ಪತ್ರಕರ್ತರ ಕ್ರೀಡಾಕೂಟ ನಡೀತಾ ಇದೆ. ಹೋದ ವರ್ಷನೂ ನಾನು ಕ್ರೀಡಾಕೂಟಕ್ಕೆ ಬಂದಿದ್ದೆ. ಆಗ ನಾನು
ರಾಮ್ ಭಟ್ಟ.
ಕೊನೆಯಲ್ಲೇ ಬಂದಿದ್ದೆ ಅಂತ ಅನ್ಸುತ್ತೆ. ಸೊ ಇವತ್ತು ನಾನು ಉದ್ಘಾಟನೆಗೆ ಬಂದಿದ್ದೇನೆ.
ಇನ್ನೊಂದು ಕೊಡ್ರಿ.
ಆದ್ರೆ